ಕಾಂಗ್ರೆಸ್ ವಿರುದ್ಧ ಮಾಜಿ ಸಿಎಂ ಎಚ್ ಡಿ ಕೆ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನಮ್ಮ ಶಾಸಕರಿಗೆ ಅನುದಾನದ ಆಮಿಷ ಒಡ್ತಾ ಇದ್ದಾರೆ. ಆಮಿಷ ಒಡ್ಡೋದು, ಧಮಕಿ ಹಾಕೋದು ಕಾಂಗ್ರೆಸ್ನ ಸಂಸ್ಕೃತಿ. ನಾವು ಹತ್ತೊಂಬತ್ತು ಶಾಸಕರು ಒಗ್ಗಟ್ಟಾಗಿದ್ದೇವೆ ಅಂತ ಹೇಳ್ತಾರೆ ಕುಮಾರಸ್ವಾಮಿ. ರಾಜ್ಯಸಭೆ ಚುನಾವಣೆಯ ಸೋಲು ಗೆಲುವು ಮುಖ್ಯ ಅಲ್ಲ, ಒಗ್ಗಟ್ಟು ಪ್ರದರ್ಶನ ಮಾಡಬೇಕು, ಅದು ಮುಖ್ಯ. ನಾವು ಹತ್ತೊಂಬತ್ತು ಶಾಸಕರು ಒಗ್ಗಟ್ಟಾಗಿದ್ದೇವೆ. ಚುನಾವಣೆಗೆ ಗೆಲುವಿಗಿಂತ ಒಗ್ಗಟ್ಟು ಪ್ರದರ್ಶನಕ್ಕೆ ನಮ್ಮ ಸ್ಪರ್ಧೆ. ನಾವು ಹತ್ತೊಂಬತ್ತು ಶಾಸಕರು ಒಂದು ಎಂಬ ಸಂದೇಶವನ್ನ ರವಾನಿಸುತ್ತೇವೆ ಅಂತ ಹೇಳ್ತಾರೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ. ಕಾಂಗ್ರೆಸ್ ವಿರುದ್ಧ ಕುಮಾರಸ್ವಾಮಿ ಅವರು ವಾಗ್ದಾಳಿಯನ್ನ ನಡೆಸ್ತಾರೆ. ನಮ್ಮ ಶಾಸಕರಿಗೆ ಅನುದಾನದ ಆಮಿಷ ಒಡ್ಡುತ್ತಾ ಇದ್ದಾರೆ, ಧಮಕಿ ಹಾಕ್ತಾ ಇದ್ದಾರೆ, ಇದೆಲ್ಲವೂ ಕೂಡ ಕಾಂಗ್ರೆಸ್ನ ಸಂಸ್ಕೃತಿ ಅಂತ ವಾಗ್ದಾಳಿ ನಡೆಸ್ತಾರೆ.
ಮೂರು ವರ್ಷ ಬಿಜೆಪಿ ಸರ್ಕಾರದಲ್ಲಿ ಮಂತ್ರಿಯಾಗಿ ಮಂತ್ರಿಗಳಾಗಿ ಹಾಗೆ ಅಭಿವೃದ್ಧಿ ಮಾಡಲಿಕ್ಕಿದ್ರು ಮಂತ್ರಿಗಳಾಗಿ ಯಶವಂತಪುರ ಕ್ಷೇತ್ರದ ಶಾಸಕರಾಗಿ ಬಿಜೆಪಿಯ ಸರ್ಕಾರದಲ್ಲಿ ಮೂರು ಅವಧಿ ಮೂರು ವರ್ಷಕ್ಕೆ ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ ಅಲ್ವೇ? ಅವರು ಬಿ ಜೆ ಪಿಗೆ ಹೋಗಬೇಕಾದ್ರೂ ಕಾರಣ ಕೊಟ್ಟಿದ್ದು ಕಾಂಗ್ರೆಸ್ನಿಂದ ನಮಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಬಿ ಜೆ ಪಿಗೆ ಸೇರ್ತಾ ಇದ್ದೇನೆ ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ಅಂತ ಹೇಳಿದ್ರಲ್ವೇ? ಮೂರು ವರ್ಷ ಮಂತ್ರಿಗಳಾಗಿ ಎಲ್ಲ ರೀತಿಯ ಅಭಿವೃದ್ಧಿಯ ಒಂದು ಕಾರ್ಯಕ್ರಮಗಳನ್ನು ಯಡಿಯೂರಪ್ಪನವರು, ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ ಯಥೇಚ್ಛವಾಗಿ ಪಡೆದು ಹಾಗಿದ್ರೆ ಅವರ ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ ಹೊರತು ಆ ಕ್ಷೇತ್ರದ ಅಭಿವೃದ್ಧಿ ಆಗಿಲ್ಲ ಅಂತಕ್ಕಂಥದ್ದು ಅವ್ರ ಮಾತಿನ ಅರ್ಥ ಅಲ್ವೇ ಅವ್ರು ಹೇಳ್ತಕ್ಕಂಥದ್ದು? ಅದಕ್ಕಿಂತ ಇನ್ನೇನು ಚರ್ಚೆ ಮಾಡ್ಬೇಕು ಬನ್ನಿ ಅದ್ರ ಬಗ್ಗೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರವಿ, ಅಡ್ಡ ಮತದಾನ ಆಗಬಾರ್ದು ಅಂತ ಹೇಳಿ ಬಿಜೆಪಿ ಶಾಸಕರುಗಳಿಗೆ ವಿಪ್ ಜಾರಿ ಮಾಡ್ತು, ಆದರೆ ಯಾವುದೇ ಪ್ರಯೋಜನ ಆಗಲಿಲ್ಲ. ಎಸ್ ಟಿ ಸೋಮಶೇಖರ್ ಅವರು ಅಡ್ಡ ಮತದಾನ ಮಾಡೋದ್ರ ಮುಖಾಂತರ ಪಕ್ಷಾಂತರ ನಿಷೇಧ ಕಾಯ್ದೆ ಉಲ್ಲಂಘನೆ ಮಾಡಿದ್ದಾರೆ. ಸೊ ಅವರ ಅವರಿಗೆ ಈಗ ಆ ಆಕ್ಷನ್ ತೆಗೆದುಕೊಳ್ಳೋದಕ್ಕೆ ಬಿಜೆಪಿ ಯಾವ ರೀತಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ, ಬಿಜೆಪಿ ವಲಯದಲ್ಲಿ ಆಗ್ತಾ ಇರುವಂತಹ ಚಿಂತನೆ ಏನು?
ಎಸ್ ಟಿ ಸೋಮಶೇಖರ್ ಇವತ್ತು ಕ್ರಾಸ್ ವೋಟ್ ಅನ್ನ ಮಾಡಿದ್ದಾರೆ. ಅದರ ಅಧಿಕೃತ ಮಾಹಿತಿಯನ್ನ ಮಾಧ್ಯಮಗಳ ಮುಂದೆ ಬಂದು ಬಿಜೆಪಿಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ಅದರ ಜೊತೆ ಜೊತೆಗೆ ಆ ಕ್ರಾಸ್ ವೋಟ್ ಅನ್ನ ಮಾಡ್ತಾ ಇದ್ದಂತೆ ಈ ಮುಂದಿನ ಕ್ರಮ ಏನ್ ಮಾಡಬೇಕು ಅನ್ನುವ ಕುರಿತಾಗಿ ಅಶೋಕ್ ಅವರ ಕಚೇರಿಯಲ್ಲಿ ಸಾಕಷ್ಟು ಚರ್ಚೆ ಕೂಡ ಆಯ್ತು. ಬಿಜೆಪಿಯ ನಾಯಕರು ಮತ್ತು ಹೈಕೋರ್ಟ್ನ ಪ್ರಮುಖ ವಕೀಲರು ಆಗಿರುವಂತಹ ವಿವೇಕ್ ರೆಡ್ಡಿಯನ್ನ ಕರೆಸಿಕೊಂಡು ಆರ್ ಅಶೋಕ್ ಅವರು ಮಾತುಕತೆಯನ್ನು ಮಾಡಿದ್ದಾರೆ. ಸಭೆಯ ಬಳಿಕ ಅಶೋಕ್ ಅವರ ಮಾತುಕತೆಯ ಬಳಿಕ ವಿವೇಕ್ ರೆಡ್ಡಿ ಮಾಹಿತಿಯನ್ನ ಕೊಟ್ಟರು. ಅದರಲ್ಲಿ ಅವರು ಹೇಳಿರುವಂತದ್ದು ಪಕ್ಷಾಂತರ ನಿಷೇಧ ಕಾಯ್ದೆಯಡಿ ಅವರ ಮೇಲೆ ಕೇಸನ್ನ ಮಾಡಬೇಕಾಗತ್ತೆ ಮತ್ತು ಸ್ಪೀಕರ್ ಅವರಿಗೆ ನಾವು ಮನವಿಯನ್ನ ಮಾಡ್ತೇವೆ ಅಂತ ಹೇಳುವಂತ ಸ್ಪಷ್ಟನೆಯನ್ನ ಕೊಟ್ಟರು. ಅದಾದ ಬಳಿಕ ಒಂದು ವೇಳೆ ಸ್ಪೀಕರ್ ಅವರು ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ತಡ ಮಾಡಿದ್ರೆ ಮುಂದೇನು ಹೇಳುವಂತ ಪ್ರಶ್ನೆಯನ್ನು ಮಾಧ್ಯಮದವರು ಕೇಳಿದಾಗ ಆ ರೀತಿಯ ಪ್ರಕ್ರಿಯೆಗಳೇನಾದ್ರೂ ಆದ್ರೆ ತಾವು ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಮೂಲಕ ಡೈರೆಕ್ಷನ್ ಅನ್ನ ಕೊಡಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತೇವೆ. ಯಾಕೆಂದ್ರೆ ಅವರು ಪಕ್ಷದ ನಿಯಮವನ್ನ ಗಾಳಿಗೆ ತೂರಿ, ವಿಪ್ಪನ್ನ ಗಾಳಿಗೆ ತೂರಿ ಕಾಂಗ್ರೆಸ್ ಪರ ಮತವನ್ನ ಹಾಕಿದ್ದಾರೆ, ಬಿಜೆಪಿಯ ವಿರುದ್ಧ ಮತವನ್ನ ಹಾಕಿರೋದ್ರಿಂದ ಇದು ಕ್ರಮವನ್ನು ಕೈಗೊಳ್ಳೋದಕ್ಕೆ ಸೂಕ್ತವಾದದ್ದು ಹೇಳುವಂತ ಮಾತುಗಳನ್ನು ಕೂಡ ತಮ್ಮ ಕಾನೂನಾತ್ಮಕವಾಗಿರುವಂತಹ ಅವಕಾಶಗಳ ಬಗ್ಗೆ ಕೂಡ ಮಾಧ್ಯಮಗಳಿಗೆ ಹೇಳಿಕೆಯನ್ನ ಕೊಟ್ಟರು. ಈಗಿರುವಂತ ಪ್ರಶ್ನೆ, ಎಸ್ ಟಿ ಸೋಮಶೇಖರ್ ಅವರು ಪ್ರಮುಖವಾಗಿ ವಿಪ್ಪನ್ನ ಜಾರಿ ಮಾಡಿದ್ರು ಕೂಡ ಯಾಕೆ ಮತವನ್ನ ಹಾಕ್ಲಿಲ್ಲ, ಅಥವಾ ವಿಪ್ಪನ್ನ ಜಾರಿ ಮಾಡಿದ್ರು ಕೂಡ ಯಾಕೆ ಆ ವಿಪ್ಪನ್ನ ಸ್ವೀಕಾರ ಮಾಡೋದಕ್ಕೂ ಮುಂದಾಗ್ಲಿಲ್ಲ ಹೇಳುವಂತದನ್ನ ಬಹಳ ವಿಶೇಷವಾಗಿ ಏನು ಕಾಣೋದಿಲ್ಲ. ಯಾಕೆಂದ್ರೆ ಎಸ್ ಟಿ ಸೋಮಶೇಖರ್ ಅವರ ನಡೆ ಮತ್ತು ಎಸ್ ಟಿ ಸೋಮಶೇಖರ್ ಅವರು ವಿಧಾನಸಭಾ ಚುನಾವಣೆ ಮುಕ್ತಾಯ ಆದ ಬಳಿಕ ಕೂಡ ಬಿಜೆಪಿ ನಾಯಕರುಗಳ ಜೊತೆ ಕಾಣಿಸಿಕೊಳ್ಳೋದಾಗಿರ್ಲಿ ಅಥವಾ ಬಿಜೆಪಿಯ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋದಾಗಿರ್ಲಿ, ಯಾವ ಕಾರ್ಯಕ್ರಮಗಳಲ್ಲಿಯೂ ಕೂಡ ಅವರು ಬರದೇನೆ ತನ್ನೊಂದು ರೀತಿಯ ನಿಗೂಢವಾದ ನಡೆಯನ್ನ ಅನುಸರಿಸ್ತಾ ಬರ್ತಾ ಇದ್ರು. ಆರಂಭದಲ್ಲಿ ಈ ರೀತಿಯ ಸುದ್ದಿಗಳನ್ನ ಮಾಧ್ಯಮದಲ್ಲಿ ಮಾಡಿದಾಗ ಅವರು ತನ್ನ ಕ್ಷೇತ್ರದ ಕೆಲಸ ಆಗ್ಬೇಕಾಗಿದೆ, ಹಾಗಾಗಿ ಚುನಾವಣೆ ಮುಕ್ತಾಯ ಆಗಿದೆ, ಈಗ ಸರ್ಕಾರ ಯಾವುದಾದ್ರೆ ಏನು, ನನ್ನ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು, ಆ ನಿಟ್ಟಿನಲ್ಲಿ ನಾನು ಕೆಲಸವನ್ನ ಮಾಡ್ತೇನೆ ಹೇಳುವಂತ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಆದ್ರೆ ಈಗ ಆ ಅಭಿವೃದ್ಧಿಗೋಸ್ಕರ ಒಂದು ಪಾರ್ಟಿ ಕೊಟ್ಟಿರುವಂತ ವಿಪ್ ಅನ್ನ ಉಲ್ಲಂಘನೆ ಮಾಡಿ ಇನ್ನೊಂದು ಪಾರ್ಟಿಗೆ ವೋಟನ್ನ ಹಾಕುವಂತದ್ದು ಕ್ಷೇತ್ರದ ಅಭಿವೃದ್ಧಿಯ ವಿಚಾರಕ್ಕೆ ಮಾತ್ರ ಸೀಮಿತ ಆಗಿದೆ ಅನ್ನುವಂಥದ್ದು ಪ್ರಶ್ನೆ. ಯಾಕಂದ್ರೆ ಎಸ್ ಟಿ ಸೋಮಶೇಖರ್ ಅವರು ಪ್ರತಿ ಬಾರಿಯೂ ಕೇಳಿದಾಗ ಆ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಂತೂ ದೊಡ್ಡ ಚರ್ಚೆ ಆಯ್ತು. ಅವರು ಶಾಸಕಾಂಗ ಪಕ್ಷದ ಸಭೆ, ಕಾಂಗ್ರೆಸ್ನ ಶಾಸಕಾಂಗ ಪಕ್ಷದ ಸಭೆ ನಡೆಯುವ ಸಂದರ್ಭದಲ್ಲಿ ಅವರಲ್ಲಿ ಹೋಗಿದ್ರು ಎನ್ನುವಂಥದ್ದು ವಿಜೇಂದ್ರ ಅವರೇ ಸ್ವತಃ ಹೇಳಿದ್ರು, ಇದು ಬಹಳ ಗಂಭೀರವಾದ ಪ್ರಕರಣ, ಇದನ್ನ ನಾವು ಆ ಇದ್ರ ಬಗ್ಗೆ ಒಂದು ಕ್ರಮವನ್ನು ಕೈಗೊಳ್ತೇವೆ ಹೇಳುವಂಥದ್ದು. ಇಲ್ಲಿಯ ತನಕ ಬಿಜೆಪಿಗೂ ಕೂಡ ಎಸ್ ಟಿ ಸೋಮಶೇಖರ್ ಅವರ ಮೇಲೆ ಯಾವುದೇ ಕ್ರಮವನ್ನು ಕೈಗೊಳ್ಳೋದಕ್ಕೆ ಆಗಿರಲಿಲ್ಲ ವೀಣಾ.
ಹ್ಮ್
ಈಗ ಬಿಜೆಪಿಗೆ ಮುಜುಗರ ಆಗುವ ರೀತಿಯಲ್ಲಿ, ಯಾಕೆಂದ್ರೆ ಹತ್ತೊಂಬತ್ತು ಎಕ್ಸ್ಟ್ರಾ ಶಾಸಕರನ್ನ ಇಟ್ಟುಕೊಂಡು ಐದನೇ ಅಭ್ಯರ್ಥಿ ನಡೆಸಿರುವಂತಹ ಬಿಜೆಪಿ ವಿಶ್ವಾಸದ ಮತಗಳನ್ನ ಆ ನೋಡ್ತಾ ಇತ್ತು, ಆತ್ಮಸಾಕ್ಷಿಯ ಮತಗಳನ್ನ ತಮಗೆ ಬರಬಹುದು ಎನ್ನುವಂತ ನಿರೀಕ್ಷೆ ಇತ್ತು.
ಹ್ಮ್
ಆದ್ರೆ ಈ ಸಂದರ್ಭದಲ್ಲಿ ಎಸ್ ಟಿ ಸೋಮಶೇಖರ್ ಅವರೇ ಕ್ರಾಸ್ ವೋಟಿಂಗ್ ಅನ್ನ ಮಾಡಿರುವುದರಿಂದ ಬಿಜೆಪಿಗೆ ಇದು ರಾಜಕೀಯವಾಗಿ ಮುಜು ಮುಜುಗರದ ವಿಷಯ ಮತ್ತು ಒಂದು ರಾಷ್ಟ್ರೀಯ ಪಕ್ಷವಾಗಿ ಎಸ್ ಟಿ ಸೋಮಶೇಖರ್ ಇಷ್ಟು ದಿನಗಳ ಕಾಲ ಪಾರ್ಟಿಯ ಹೇಳಿಕೆಗಳಿಗೆ ಅಥವಾ ಪಾರ್ಟಿಯ ನಿರ್ಣಯಗಳಿಗೆ ವಿರುದ್ಧವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಆ ಕೇಂದ್ರದ ವಿರುದ್ಧ ಮಾತನಾಡಿದ್ರು, ಆ ಕೇಂದ್ರ ಅನುದಾನವನ್ನ ಕೊಡಬೇಕು ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ರು. ಸರಿ, ಅವ್ರು ಹೇಳ್ತಾ ಇರುವಂತ ವಿಚಾರಗಳೆಲ್ಲವೂ ಸರಿ ಇರಬಹುದು, ಆದ್ರೆ ಒಂದು ಪಾರ್ಟಿ, ರಾಜಕೀಯ ಪಾರ್ಟಿಯಾಗಿ ಒಂದು ತೀರ್ಮಾನವನ್ನ ಕೈಗೊಂಡಾಗ ಪಾರ್ಟಿಯ ಸದಸ್ಯನಾಗಿ ತಾನು ಹೇಗೆ ನಡ್ಕೊಳ್ಬೇಕು ಅನ್ನೋದನ್ನ ನಿಯಮಗಳನ್ನ ಸಹಜವಾಗಿ ದೂರ ಅವರು ಉಲ್ಲಂಘನೆಯನ್ನ ಮಾಡಿದ್ರು. ಆದ್ರೂ ಕೂಡ ಬಿಜೆಪಿಗೆ ಯಾವುದೇ ಒಂದು ಕ್ರಮವನ್ನು ಕೈಗೊಳ್ಳೋದಕ್ಕೆ ಆಗಿರ್ಲಿಲ್ಲ. ಇವತ್ತು ಅಂತಿಮವಾಗಿ ಅವರು ಒಂದ್ ರೀತಿ ಅಧಿಕೃತವಾಗಿ ನಾನು ಬಿಜೆಪಿಯ ಪರ ಇಲ್ಲ ಅನ್ನೋದನ್ನ ತನ್ನ ಕ್ರಾಸ್ ವೋಟ್ ಮೂಲಕ ಸಾಬೀತು ಮಾಡಿದ್ದಾರೆ. ಹೀಗಾಗಿ ಬಿಜೆಪಿ ತಾನೇನು ಮಾಡಬೇಕು, ಸ್ಪೀಕರ್ ಬಳಿ ಯಾವಾಗ ಮನವಿಯನ್ನು ಸಲ್ಲಿಸಬೇಕು, ಶಿಫಾರಸನ್ನ ಮಾಡಬೇಕು ಮತ್ತು ಕಾನೂನಾತ್ಮಕವಾಗಿ ಯಾವ ರೀತಿ ಹೋರಾಟವನ್ನು ಮಾಡಬೇಕು ಅನ್ನುವ ಕುರಿತಾಗಿ ಪ್ರಾಥಮಿಕವಾಗಿ ಮಾಡಬಹುದಾದ ಎಲ್ಲ ಚರ್ಚೆಗಳನ್ನ ಈಗಷ್ಟೇ ಮುಗಿಸಿದ್ದಾರೆ.
ಎಸ್ ರವಿ, ಈಗ ಬಿಜೆಪಿ ಅಂತರೂ ಈಗ ಎಸ್ ಟಿ ಸೋಮಶೇಖರ್ ಅವರ ವಿರುದ್ಧ ಕ್ರಮ ಆಗ್ಲೇಬೇಕು ಅನ್ನುವಂಥ ಹಠಕ್ಕೆ ಬಿದ್ದಿದೆ. ಆದ್ರೆ ಎಸ್ ಟಿ ಸೋಮಶೇಖರ್ ಅವರು ಶಿಸ್ತು ಕ್ರಮದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಏನು ಮಾಡ್ಬೋದು? ಅವರ ಮುಂದಿರುವಂತಹ ಆಪ್ಷನ್ಸ್ ಏನು?
ವೀಣಾ, ಈ ಹಿಂದೆ ಸ್ಪೀಕರ್ ಕೋಳಿವಾಡ ಅವರು ಸ್ಪೀಕರ್ ಆಗಿದ್ದ ಸಂದರ್ಭದಲ್ಲಿ ಇದೇ ರೀತಿಯ ಪ್ರಕರಣಗಳಾಗಿದ್ವು.
ಹ್ಮ್
ಜೆ ಡಿ ಎಸ್ ಕ್ಯಾಂಡಿಡೇಟ್ಗಳು ಕಾಂಗ್ರೆಸ್ ಪರವಾಗಿ ಆ ಮತವನ್ನ ಹಾಕಿದಾಗ ಅದು ಸಾಕಷ್ಟು ಚರ್ಚೆ ಆಯಿತು. ಏಳು ಜನ ಏಳರಿಂದ ಎಂಟು ಜನ ಶಾಸಕರುಗಳು ಕಾಂಗ್ರೆಸ್ ಪರವಾಗಿ ಮತವನ್ನ ಹಾಕಿದ್ರು. ಆಗ ಸಹಜವಾಗಿ ಯಾವುದೇ ಒಂದು ಕ್ರಮ ಆಗ್ಲಿಲ್ಲ. ಆ ಕ್ರಮವನ್ನ ಮಾಡೋದಕ್ಕೂ ಪೂರ್ವದಲ್ಲಿ ಅವರು ಅದನ್ನ ಸಾಕಷ್ಟು ಡಿಲೇ ಮಾಡ್ತಾ ಹೋದ್ರು. ನಂತರದಲ್ಲಿ ಜೆ ಡಿ ಎಸ್ ಕೂಡ ಅದನ್ನ ಕಾನೂನಾತ್ಮಕವಾಗಿ ಅಥವಾ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಮೊರೆ ಹೋಗುವಂತ ಪ್ರಕ್ರಿಯೆಯಲ್ಲಿ ಕೂಡ ಭಾಗಿಯಾಗಲಿಲ್ಲ. ಆದ್ರೆ ಆ ರೀತಿಯ ಪ್ರಕರಣಗಳು ಇವತ್ತು ಹಾಗೆ ಆಗ್ತಾವ ಎನ್ನುವಂಥದ್ದಷ್ಟೇ ಪ್ರಶ್ನೆ.
ಹ್ಮ್
ಯಾಕಂದ್ರೆ ಹಾಗೆ ಮಾಡ್ತಾರೆ ಎನ್ನುವಂಥದ್ದು ತಪ್ಪಾಗತ್ತೆ. ಆ ಯಾಕೆಂದ್ರೆ ಇನ್ನೂ ಕೂಡ ಸ್ಪೀಕರ್ ಶಿಫಾರಸನ್ನ ಮಾಡಿಲ್ಲ, ಆ ಇನ್ನೂ ಕೂಡ ಕಾನೂನಾತ್ಮಕವಾಗಿ ಯಾವ ರೀತಿ ಹೋರಾಟ ಮಾಡಬೇಕು ಅಂತ ಅಂತಿಮ ತೀರ್ಮಾನವನ್ನ ಬಿಜೆಪಿ ಕೂಡ ಮಾಡಿಲ್ಲ. ಆದ್ರೆ ಈ ಹಿಂದೆ ಆದಂತ ಪ್ರಕರಣಗಳನ್ನ ಗ್ರಹಿಸಿ ನೋಡಿದಾಗ ಅದೇ ರೀತಿ ಆದ್ರೆ ಬಿಜೆಪಿ ಕೂಡ ಮುಂದೇನ್ ಮಾಡ್ಬೇಕು ಅನ್ನುವಂಥ ಚರ್ಚೆ ನಿಶ್ಚಿತವಾಗಿ ಮಾಡುತ್ತೆ.
ಹ್ಮ್ ಹ್ಮ್
ಈಗಾಗಲೇ ಆ ವಿವೇಕ್ ರೆಡ್ಡಿ ಹೇಳಿದಂತೆ ಒಂದು ವೇಳೆ ಸ್ಪೀಕರ್ ಕ್ರಮವನ್ನ ಕೈಗೊಳ್ಳೋದಕ್ಕೆ ಸಮಯವನ್ನ ದೂಡಿದ್ರೆ, ಸಮಯವನ್ನ ತೆಗೆದುಕೊಂಡ್ರೆ ನಾವು ಆಗ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಮೂಲಕ ಡೈರೆಕ್ಷನ್ ಅನ್ನ ಕೊಡಿಸ್ತೇವೆ ಹೇಳುವಂತ ಮಾತುಗಳನ್ನ ಹೇಳ್ತಾ ಇದ್ರು. ಯಾಕಂದ್ರೆ ವಿಪ್ ಜಾರಿಯಾದಾಗ ವಿಪ್ ಅನ್ನ ಉಲ್ಲಂಘನೆ ಮಾಡಿ ನೇರವಾಗಿ ಅವರು ಕಾಂಗ್ರೆಸ್ನ ವಿರುದ್ಧ, ಕಾಂಗ್ರೆಸ್ ಪರವಾಗಿ ಮತವನ್ನ ಹಾಕ್ತಾರೆ ಅಥವಾ ಬಿಜೆಪಿ ವಿರುದ್ಧವಾಗಿದ್ದಾರೆ ಅಂತ ಹೇಳೋದು ಆದಾಗ ವಿಪ್ಗೆ ಮಾನ್ಯತೆ ಇರ್ತವೆ. ಆ ಮಾನ್ಯತೆಯನ್ನ ಅವರು ಉಲ್ಲಂಘನೆ ಮಾಡಿದ್ದಾರೆ ಎನ್ನುವಂಥದ್ದು ಅರ್ಥ. ಈಗ ಕಾನೂನಾತ್ಮಕವಾಗಿ ಸ್ಪೀಕರ್ ಯಾವ ರೀತಿ ನಡೆದುಕೊಳ್ತಾರೆ, ಸರ್ಕಾರ ಹೇಗೆ ಅದನ್ನು ನೋಡುತ್ತೆ ಮತ್ತು ಬಿಜೆಪಿ ಕಾನೂನಾತ್ಮಕ ಹೋರಾಟವನ್ನು ಮಾಡೋದಕ್ಕೆ ಎಷ್ಟು ಗಟ್ಟಿಯ ಮನಸ್ಸನ್ನ ಮಾಡುತ್ತೆ, ಇದರ ಮೇಲೆ ಎಸ್ ಟಿ ಸೋಮಶೇಖರ್ ಅವರಿಗೆ ಕ್ರಮ ಆಗತ್ತೋ ಹೇಳುವಂಥದ್ದು ಮುಂದಿರುವ ಪ್ರಶ್ನೆ. ಹೀಗಾಗಿ ಎಸ್ ಟಿ ಸೋಮಶೇಖರ್ ಅವರು ಈಗ ಕಾನೂನಾತ್ಮಕವಾಗಿ ತಪ್ಪಿಸಿಕೊಳ್ಳೋದಕ್ಕೆ ಏನೇನಿದೆ ಹೇಳೋದನ್ನ ಕಾನೂನು ಪಂಡಿತರು ಹೇಳಬೇಕಾಗತ್ತೆ. ಆದ್ರೆ ಎಸ್ ಟಿ ಸೋಮಶೇಖರ್ ಅವರ ಮುಂದೆ ಒಂದು ವೇಳೆ ಸ್ಪೀಕರ್ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಸೂಚನೆಯನ್ನ ಕೊಟ್ರೆ ಮತ್ತು ಬಿಜೆಪಿ ಇದನ್ನ ಸುಪ್ರೀಂ ಕೋರ್ಟ್ ತನಕವೂ ಹೋಗಿ ಒಂದು ವೇಳೆ ಇಲ್ಲಿ ಇತ್ಯರ್ಥ ಆಗದೆ ಹೋದಾಗ ಸುಪ್ರೀಂ ಕೋರ್ಟ್ ತನಕವೂ ಹೋಗೋದಕ್ಕೆ ಮನಸ್ಸನ್ನ ಮಾಡಿದ್ರೆ ಬಹುಶಃ ಎಸ್ ಟಿ ಸೋಮಶೇಖರ್ ಅವರಿಗೆ ಕಂಟಕ ಆಗಬಹುದು ಅಂತ ಅನ್ಸುತ್ತೆ.
Yes yes thank you Ravi ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.